Hello friends, welcome back to my channel. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂದ್ರೆ ಒಂದು ಆರೋಗ್ಯಕರವಾಗಿರೋ ಸೊಪ್ಪಿನ ಪಲ್ಯ ಹೇಳ್ಕೊಡತ್ತೀನಿ ರೀ. ಇದು ಅತ್ಯಂತ ರುಚಿಕರವಾಗಿರ್ತದೆ ಮತ್ತು ಖಂಡಿತ ಎಲ್ಲರಿಗೂ ಇಷ್ಟ ಆಗ್ತದೆ. ಹೆಂಗೆ ಮಾಡೋದು ಅಂತೇಳಿ ಕ್ವಿಕ್ಕಾಗಿ ನೋಡಿ ತೋರಿಸ್ತೀನಿ ಬರ್ರಿ. ಅದಕ್ಕಿಂತ ಮುಂಚೆ ಹೊಸದಾಗಿ ಯಾರ್ಯಾರು ನೋಡತ್ರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿರಿ. ಫಸ್ಟಿಗೆ ನಾ ಇಲ್ಲಿ ಒಂದು ಈರುಳ್ಳಿ ಹೆರ್ಚ್ಕೊಂಡೀನಿ ರೀ. ಒಂದು 10ರಿಂದ 12 ಬೆಳ್ಳುಳ್ಳಿ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಜಜ್ಜಿ ಇಟ್ಕೊಂಡೀನಿ ರೀ. ಆಮೇಲೆ ಹುಣಸೆ ಹುಳಿ ಇಟ್ಕೊಂಡೀನಿ. ಇದು ಸಬ್ಬಸಿಗೆ ಸೊಪ್ಪಿನ ಪಲ್ಯ ಆಗಿರೋದ್ರಿಂದ ಸಬ್ಬಸಿಗೆ ಸೊಪ್ಪು ಈ ಟೈಪ ಸಣ್ಣಗೆ ಹೆರ್ಚಿ ತೊಳೆದು ಇಟ್ಕೊಂಡೀನಿ ರೀ ಸ್ವಚ್ಛಗೆ. ಈಗ ಒಗ್ಗರಣೆ ಮಾಡ್ಕೊಂಡು ಬರ್ರಿ. ಫಸ್ಟ್ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಒಂದು 3ರಿಂದ 4 ಸ್ಪೂನಷ್ಟು ಎಣ್ಣೆ ಹಾಕೋರಿ, ಟೀ ಸ್ಪೂನಷ್ಟು. ಎಣ್ಣೆ ಸ್ವಲ್ಪ ಬಿಸಿ ಆಗಲಿ, ಅದಾದಮೇಲೆ ಜೀರಿಗೆ ಮತ್ತು ಸಾಸಿವೆ ಹಾಕೋರಿ. ಸ್ವಲ್ಪ ಚಟಪಟ ಅಂತ ಸಿಡಿಯಾಕತ್ ಬಂದ್ರೆ ಗೊತ್ತಾಗತ್ತೆ ನಿಮ್ಗೆ. ಅವಾಗ ಬೆಳ್ಳುಳ್ಳಿ ಇಟ್ಕೊಂಡಿರ್ತೀವಲ್ಲ, ಅವನ್ನ ಸ್ವಲ್ಪ ಕಲ್ಲೊಳಗೆ ಕುಟ್ಟಿ ಹಾಕೋಬೇಕ್ರಿ ಜಜ್ಜಿ ಒಂಚೂರು, ಅಂದ್ರೆ ಫ್ಲೇವರ್ ಚೆನ್ನಾಗಿ ಬರುತ್ತೆ, ಅದು ಘಮ ಬರುತ್ತೆ. ಓಕೆ, ಇದು ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಆಗಲಿ. ಅದಾದಮೇಲೆ ಹಸಿಮೆಣ್ಸಿನ್ಕಾಯಿ ಬೇಕಂದರೆ ನೀವು ಸ್ಕಿಪ್ ಮಾಡಿ ಒಣ ಖಾರನೂ ಹಾಕ್ಕೋಬೋದು, ಬಟ್ ಅಷ್ಟೇ ಟೇಸ್ಟ್ ಬರೋಂಗಿಲ್ಲ ಇದಕ್ಕೆ. ಸೊಪ್ಪಿನ ಪಲ್ಯ ಯಾವುದಾದ್ರೂ ಅದಕ್ಕೆ ಹಸಿಮೆಣ್ಸಿನ್ಕಾಯ್ದು ಹಾಕ್ಕೊಂಡ್ರನ ಅದಕ್ಕೊಂದು ಚೆನ್ನಾಗಿ ಟೇಸ್ಟ್ ಹೊಂದ್ಕೋತೈತಿ. ಓಕೆ, ಈಗ ಹಸಿಮೆಣ್ಸಿನ್ಕಾಯಿ ಒಂಚೂರು ಒಂದು 2ರಿಂದ 3 ನಿಮಿಷ ಅದು ಹಸಿ ಘಾಟ್ ಹೋಗೋ ಮಟ್ಟ ಸ್ವಲ್ಪ ಫ್ರೈ ಆಗಲಿ ರೀ. ಅದಾದಮೇಲೆ ಈರುಳ್ಳಿ ಹಾಕೋರಿ. ಈರುಳ್ಳಿನೂ ಎಷ್ಟು ಉದ್ದಕ್ಕೆ ಬೇಕಂದ್ರೆ ಉದ್ದ ಹೆರ್ಚ್ಕೊಬೋದು ನೀವು. ಸಣ್ಣಗೆ ಹೆರ್ಚಿಟ್ಕೊಂಡಿನಿ ನಾ ಇಲ್ಲಿ, ಒಂದು ಸಣ್ಣ ಸೈಜ್ ಅಷ್ಟೇ ತೊಗೊಂಡೀನಿ. ಪಲ್ಯ ಎಷ್ಟು ಮಾಡ್ತಿರಲ್ಲ ಅಷ್ಟು ಕ್ವಾಂಟಿಟಿ ನೋಡಿ ಹಾಕೋರಿ. ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಪುಡಿ, ಒಂದು ಸ್ವಲ್ಪ ಗರಂ ಮಸಾಲ ಹಾಕೋರಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊರಿ. ಕೊರಂಡರ್ ಪೌಡ್ರ್ ಏನಾರು ಇದ್ರೆ ಒಂಚೂರು ಹಾಕೊಂಬಿಡ್ರಿ ಅದನ್ನ. ಓಕೆ, ಈಗ ತೊಳೆದಿಟ್ಕೊಂಡಿರ್ತೀವಲ್ಲ ಸಬ್ಬಸ್ಗೆ ಸೊಪ್ಪು, ಅದನ್ನು ಇದ್ರೊಳಗೆ ಎಣ್ಣೆ ಒಳಗನ ಫ್ರೈ ಮಾಡ್ಕೋಬೇಕ್ರಿ ಫಸ್ಟ್. ಅದಕ್ಕಿಂತ ಮುಂಚೆ ಮೇನ್ ಅಂದರೆ ಇದ್ರೊಳಗೆಲ್ಲ ಮಣ್ಣು ಇರ್ತೈತಿ, ಹರಳಿರ್ತಾವು. ಸೊ ಫಸ್ಟೇ ಸಣ್ಣಗೆ ಹೆರ್ಚಿ ಸ್ವಚ್ಛಗೆ ಒಂದು 2-3 ಸಲ ತೊಳೆದು ಇಟ್ಕೊಂಬಿಡ್ರಿ ಇದನ್ನ. ಇದರಿಂದ ಆರೋಗ್ಯಕ್ಕಂತೂ ಭಾಳ ಯೂಸ್ ಐತ್ರಿ. ಇದು ದೇಹಕ್ಕೆ ಬಿಸಿ ಹೀಟ್ನೂ ಹೌದು. ಈಗ ಚಳಿಗಾಲ ಆಗಿರೋದ್ರಿಂದ ಇದು ತಿಂದರೆ ಆರೋಗ್ಯಕ್ಕೆ ಭಾಳ ಒಳ್ಳೇದು ರೀ. ಓಕೆ, ಈಗ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳತ್ತೀನಿ ನೋಡಿರಿ. ಫಸ್ಟ್ ಎಷ್ಟು ಹಾಕೊಂಡಿತ್ತಲ್ಲ ಅದು ಈಗ ಹಂಗೆ ಸ್ವಲ್ಪ ಎಲ್ಲ ಹಸಿದು ಹೋಗ್ತಾ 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 ಇಷ್ಟ ಆಗುತ್ತೆ. ಓಕೆ, ಈಗ ಆಲ್ಮೋಸ್ಟ್ ಇದು ಆಗೈತಿ ಫ್ರೈ. ಎಣ್ಣೆ ಒಳಗೆ ಹಾಕೋಬೇಕ್ರಿ ಮೇನ್ ಅಂದರೆ, ಇನ್ನೊಂದು ನೀರು ಹಾಕೋಬೇಡ್ರಿ ಫಸ್ಟ್. ಓಕೆ, ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಎಷ್ಟು ನೋಡಿ ಅಷ್ಟು ಹಾಕೋರಿ ಬೇಕಂದ್ರೆ.
ಸ್ವಲ್ಪ ಹಾಕೋರಿ ಇದಕ್ಕೆ. ಸೊಪ್ಪಿನ ಪಲ್ಯಕ್ಕೆ ಜಾಸ್ತಿ ಉಪ್ಪು ಹಿಡಿಯಂಗಿಲ್ಲ, ಇದಕ್ಕೆ ಒಂಚೂರು ನೋಡಿ ಹಾಕೊಂಬಿಡ್ರಿ ಸ್ವಲ್ಪ. ಇದಕ್ಕೆ ಒಂಚೂರು ಬೇಯಿಸಿಟ್ಕೊಂಡಿರೋ ಬೇಳೆ ಹಾಕ್ಕೊಳತ್ತೀನಿ ರೀ ನಾನು. ನೀವು ಬೇಕಂದ್ರೆ ಹಂಗನೂ ಪಲ್ಯ ತಿನ್ಬೋದು, ಇಲ್ಲ ಇದು ಬೇಳೆ ಜೊತೆ ಕಾಂಬಿನೇಷನ್ ಆಗತ್ತೆ ರೀ. ಅದಕ್ಕೆ ಬಿಸಿ ರೊಟ್ಟಿ, ಚಪಾತಿ ಜೊತೆ ಎಲ್ಲದಕ್ಕೂ ಹೊಂದುತ್ತೆ ಇದು ಪಲ್ಯ. ಒಂಥರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಆಮೇಲೆ ಅಷ್ಟು ಆರೋಗ್ಯಕ್ಕೂ ಭಾಳ ಒಳ್ಳೇದು ರೀ ಇದು. ಓಕೆ, ಈಗ ಇನ್ನೊಂದು ಚೂರು ಉಪ್ಪು ಹಾಕ್ಕೊಳತ್ತೀನಿ ಇದಕ್ಕೆ. ಉಪ್ಪು ಕಮ್ಮಿ ಆಗಿತ್ತು, ಹಾಕ್ಕೊಂಡು ನಾನು ಮತ್ತೆ ಚೆನ್ನಾಗಿ ಕಲಸ್ಕೊಂಡಿನಿ, ಅದನ್ನ ಮಿಕ್ಸ್ ಮಾಡ್ಕೊಂಡೀನಿ. ಇದಕ್ಕೆ ಒಂಚೂರು ಮತ್ತು ಒಣ ಖಾರ ಪುಡಿ ಹಾಕ್ಕೊಳತ್ತೀನಿ ರೀ. ಅದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಖಾರ ನೋಡಿ ಹಾಕೋರಿ ನೀವು. ಖಾರ ಜಾಸ್ತಿ ಇದ್ರೆ ಅಷ್ಟೇ ಬಿಡಿರಿ, ಇಲ್ಲಾಂದ್ರೆ ಒಂದು ಅರ್ಧ ಸ್ಪೂನ್ ಅಷ್ಟು ಹಾಕ್ಕೊಂಬಿಡ್ರಿ. ಓಕೆ, ಈಗ ಫೈನಲಿ ಹುಣಸೆ ಹುಳಿ ಏನು ನೆನೆಸಿಟ್ಕೊಂಡಿದ್ವಲ್ಲ ಅದನ್ನ ಹಾಕ್ಕೊಳ್ಳೋಣ ರೀ. ಹುಳಿ ಹಾಕ್ಕೊಂಡ್ರೆ ಒಂಚೂರು ಟೇಸ್ಟ್ ಬರುತ್ತೆ. ಆಮೇಲೆ ಪಲ್ಯನೂ ಸ್ವಲ್ಪ ಭಾಳ ಹೊತ್ತು ಟೈಮ್ ತನಕನೂ ಚೆನ್ನಾಗಿರ್ತೈತೆ, ಕೆಡೋದಿಲ್ಲ ಅದು. ಅದ್ರ ಸಲುವಾಗಿ ಹುಳಿ ಹಾಕ್ಕೊಂಡೆ ನಾನು. ಓಕೆ, ಫೈನಲಿ ಈಗ ಪಲ್ಯ ರೆಡಿ ಆಗೈತೆ ರೀ. ಮಾಡಿ ನೋಡಿರಿ, ಕಮೆಂಟ್ ಮಾಡಿ ಹೇಳ್ರಿ ಹೆಂಗೆ ಬಂತಂತ. Thank you for watching.